ಮಹಾಭಾರತ ಯುದ್ಧದಲ್ಲಿ ಚಕ್ರವ್ಯೂಹನ ಭೇದಿಸೋದು ತುಂಬಾನೇ ಕಷ್ಟವಾಗಿತ್ತು. ಆದ್ರೆ ದ್ವಾಪರ ಯುಗದಲ್ಲಿ ಇದನ್ನ ಭೇದಿಸುವ ಕಲೆ ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತಿತ್ತು. ಫಾರ್ ಎಕ್ಸಾಂಪಲ್ ಕೃಷ್ಣ, ಅರ್ಜುನ, ಭೀಷ್ಮ ಪಿತಾಮಹ, ದ್ರೋಣಾಚಾರ್ಯ, ಪ್ರದ್ಯುಮ್ನ, ಅಶ್ವತ್ಥಾಮ. ಅಭಿಮನ್ಯುಗೆ ಚಕ್ರವ್ಯೂಹದೊಳಗೆ ಯಾವ ರೀತಿ ಎಂಟರ್ ಆಗ್ಬೇಕು ಅಂತ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಅದರಿಂದ ಹೊರಗ್ ಬರುವಂತ ನಾಲೆಜ್ ಅವನಿಗೆ ಗೊತ್ತಿರ್ಲಿಲ್ಲ. ಆದ್ರಿಂದ ಅಲ್ಲೇ ಅವನ ಮೃತ್ಯು ಆಗತ್ತೆ. ಚಕ್ರವ್ಯೂಹದಲ್ಲಿ ಟೋಟಲ್ ಆಗಿ ಏಳು ಲೇಯರ್ಗಳಿದ್ವು. ಹೊರಗಿನ ಲೇಯರ್ ಅಲ್ಲಿ ಕಾಲ್ನಡಿಗೆಯಲ್ಲಿ ನಡೆಯುವ ಸಾಮಾನ್ಯ ಸೈನಿಕರಿದ್ರು. ಮತ್ತೆ ಒಳಗಿನ ಲೇಯರ್ ಅಲ್ಲಿ ಕುದುರೆಗಳ ಸೇನೆ, ರಥದ ಸೇನೆ, ಮತ್ತೆ ಇನ್ನೂ ಒಳಗ್ ಹೋಗ್ತಾ ಇದ್ದಂಗೆ ಅಸ್ತ್ರಶಸ್ತ್ರಗಳಿಂದ ತಯಾರಾಗಿ ನಿಂತಿರೋ ಆನೆಗಳ ಸೇನೆ ಇರ್ತಿತ್ತು. ಮತ್ತೆ ಇನ್ನೂ ಒಳಗ್ ಹೋದ್ರೆ ಮಹಾನ್ ಯೋಧರು ಆಯುಧಗಳನ್ನ ಹಿಡಿದು ತಯಾರಾಗಿ ನಿಂತಿರ್ತಾ ಇದ್ರು. ಒಂದ್ಸಲಿ ಶತ್ರು ಆ ಚಕ್ರವ್ಯೂಹದೊಳಗ್ ಹೋಗಿ ಸಿಕ್ಕಾಕೊಂಡ್ರೆ ಈಚೆ ಬರೋದು ಅಸಾಧ್ಯದ ಮಾತಾಗಿತ್ತು. ಚಕ್ರವ್ಯೂಹದ ರಚನೆ ಗಡಿಯಾರದ ಸೂಜಿಯಂತೆ ತಿರುಗ್ತಾನೆ ಇರ್ತಾ ಇತ್ತು. ಗುರು ದ್ರೋಣಾಚಾರ್ಯರು ಕೌರವರಿಗಾಗಿ ಈ ಅದ್ಭುತ ಯುದ್ಧ ಯೋಜನೆಯನ್ನ ರೂಪಿಸಿದ್ರು. ಚಕ್ರವ್ಯೂಹವನ್ನ ಬೆಂಕಿಯ ಬಲೆ ಅಂತಾನೂ ಕರೀತಿದ್ರು. ಮಹಾಭಾರತದಲ್ಲಿ ಶಕ್ತಿಶಾಲಿ ದಿವ್ಯಾಸ್ತ್ರ ಯಾರತ್ರ ಇತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ.